ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಮೀನಾ ಮತ್ತು ಸೂರ್ಯ ಮದುವೆ ಆಗಿ ಒಂದು ವರ್ಷ ಆಗಿರುತ್ತೆ ಅಂತ ಹೇಳಿ ಕುಸುಮ ಅವರು ಕರೆಯೋದಕ್ಕೆ ಅಂತ ಹೇಳಿ ಬಂದಿರ್ತಾರೆ. ಅದಾದಮೇಲೆ ಅಯ್ಯೋ ಬನ್ನಿ ಬನ್ನಿ ಕೂತ್ಕೊಳ್ಳಿ ಕುಸುಮಮ್ಮವರೇ, ಚೆನ್ನಾಗಿದ್ದೀರಾ ಅಂತ ಹೇಳಿದಾಗ ಅಣ್ಣ ಚೆನ್ನಾಗಿದ್ದೀವಿ, ನೀವು ಇದೇನಿದು ಇದ್ದಕ್ಕಿದ್ದಂಗೆ ಅಂತ ಹೇಳಿದಾಗ ಅದು ಅಳಿಯ ಮಗಳು ಮದುವೆಯಾಗಿ ಒಂದು ವರ್ಷ ಆಯಿತು ನಾಳೆಗೆ, ಅದಕ್ಕೆ ಮನೆ ಕರ್ಕೊಂಡೋಗೋಣ ಅಂತ ಬಂದಿದ್ದೀನಿ ಅಂತ ಹೇಳಿದಾಗ ಓ ಹೌದಲ್ವಾ, ಒಳ್ಳೆ ಕೆಲಸ ಮೀನಾ ಸೂರ್ಯ ನಾಳೆ ಮನೆಗೆ ಹೋಗ್ಬಿಟ್ಟು ಬರ್ರಪ್ಪ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ರೋಹಿಣಿ ಮತ್ತು ಮನೋಜ ಇಬ್ಬರು ಕೂಡ ಬಂದುಬಿಡ್ತಾರೆ. ರೋಹಿಣಿ ಹೇಗಿದೆಯಮ್ಮ? ಹಾಂ ಚೆನ್ನಾಗಿದ್ದೀನಿ. ಅಲ್ಲಮ್ಮ ನಿಮ್ಮ ಅಪ್ಪನ ಜೈಲಿಗೆ ಹಾಕಿದ್ದಾರಂತಲ್ಲ, ಯಾಕಮ್ಮ ಅಂತ ಹೇಳಿ ಕೇಳ್ತಾರೆ. ಅಲ್ಲ ನಿಮಗೆ ಒಬ್ಬರು ಮನೆ ವಿಚಾರನ ತಗೊಂಡು ಅವ್ರಿಗೆ ಹೀಯಾಳ್ಸಿ ಹೊಟ್ಟೆ ಉರ್ಸಿಲ್ಲ ಅಂತ ಅಂದರೆ ಸಮಾಧಾನನೇ ಆಗಲ್ಲ ಅಲ್ವಾ ಅಂತ ಹೇಳಿ ಕೇಳ್ತಾರೆ. ಏಯ್ ಏಯ್ ಯಾಕೆ ಹಾಗೆಲ್ಲ ಮಾತಾಡ್ತಾ ಇದೀಯಾ, ಪಾಪ ಏನು ಕಾಳಜಿಯಿಂದ ಕೇಳಿದ್ದಾರೆ. ಹಾಂ ಕಾಳಜಿಯಿಂದ ಕೇಳಿದಾರೋ ಅಥವಾ ಬೇಕು ಅಂತ ಆಡ್ಕೋತಾ ಇದ್ದಾರೋ ಯಾರಿಗೆ ಗೊತ್ತು, ನೀನು ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀಯಾ ಅಂತ ಹೇಳಿದಾಗ ಏನೋ ಅವರ ಬಿಸ್ನೆಸ್ಸಲ್ಲಿ ಏನೋ ಆಗಿ ಆ ಥರ ಆಗಿದೆ ಅಂತಮ್ಮ ಅಂತ ಹೇಳಿದಾಗ ಸರಿ ಅಣ್ಣ ನಾನು ಬರ್ತೀನಿ, ಇರಮ್ಮ ಕಾಫಿ ಟೀ ತಿಂಡಿ ತಿನ್ಕೊಂಡು ಹೋಗುವಂತೆ. ಇಲ್ಲ ಅಣ್ಣ ಎಲ್ಲ ಆಯಿತು, ಮೀನಾ ಅಳಿಯಂದರೆ ನಾಳೆ ಮನೆಗೆ ಬನ್ನಿ ಅಂತ ಹೇಳಿ ಹೋಗ್ತಾರೆ. ಸರಿ ಅಂತ ಹೇಳಿ ಮೀನಾವು ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇರ್ತಾಳೆ. ಶಾಂತಿ ಮತ್ತು ರೋಹಿಣಿ ಇಬ್ಬರು ಕೂಡ ಬರ್ತಾರೆ. ಅಲ್ಲ ಮೀನವರೇ, ನಿಮಗೆ ಸ್ವಲ್ಪನಾದರೂ ಬುದ್ಧಿ ಇಲ್ವಾ? ನಮ್ಮ ಅಪ್ಪನ ವಿಚಾರ ನಮ್ಮನೆ ವಿಚಾರ ನಾವು ಊರಿನವ್ರಿಗೂ ಎಲ್ರಿಗೂ ಹೇಳ್ಕೊಂಬರೋಂಥ ಅವಶ್ಯಕತೆ ಏನಿದೆ? ನಿಮ್ಮ ವಿಚಾರನ ನಾನು ಹಾಗೆ ಮಾಡ್ತೀನಾ ಅಂತ ಹೇಳಿ ಕೇಳ್ತಾಳೆ. ಅಯ್ಯೋ ರೋಹಿಣಿಯವರೇ, ನಾನು ಊರವ್ರಿಗೆಲ್ಲರಿಗೂ ಹೇಳ್ಕೊಂಡು ಬಂದಿಲ್ಲ, ಅವರು ನಮ್ಮಮ್ಮ ಕಷ್ಟ ಸುಖ ಮಾತಾಡುವಾಗ ಹೇಳಿರ್ತೀನಿ ಅಷ್ಟೇ ಅಂತ ಹೇಳಿ ಹೇಳ್ತಾಳೆ. ಆಗ ಕಷ್ಟ ಸುಖ ಇದ್ದರೆ ನಿಮ್ಮದು ಮಾತ್ರ ಹೇಳ್ಕೊಳ್ಳಿ, ನಿಮಗೆ ನಿಮ್ದು ನೋಡಿಕೊಂಡ್ರೆ ಸಾಕು, ನಮ್ಮದನ್ನೆಲ್ಲ ಹೇಳೋ ಅವಶ್ಯಕತೆ ಇಲ್ಲ. ಅಯ್ಯೋ ಬಿಡಮ್ಮ ರೋಹಿಣಿ, ಅವರಿಗೆ ನಿಮ್ಮ ಥರ ಇರೋ ಯೋಗ್ಯತೆ ಇಲ್ಲ ಅಲ್ವಾ, ಅದಕ್ಕೆ ನಿಮ್ಮ ಬಗ್ಗೆ ಮಾತಾಡ್ಕೊಂಡಾದ್ರೂ ಜೀವನ ಕಳ್ಕೊಳ್ಳೋಣ ಅಂತ ಹೇಳಿ ಅಷ್ಟೆಲ್ಲ ಮಾತಾಡ್ತಾ ಇದ್ದಾರೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಲ್ವಾ, ಹಾಗೇನೆ ಕಂಡೋರ್ ಬಗ್ಗೆ ಮಾತಾಡಲಿಲ್ಲ ಅಂತಂದರೆ ದಿನ ಹೊತ್ತು ಹೋಗೋದೇ ಇಲ್ಲ ಅವ್ರಿಗೆ ಅಂತ ಹೇಳಿದಾಗ ಅತ್ತೆ ಅಂತ ಹೇಳಿ ಕೇಳ್ತಾಳೆ. ಏಯ್ ಏಯ್ ಯಾಕೆ ಯಾಕೆ ಹಂಗೆ ಕಿರ್ಚ್ಕೋತಾ ಇದೀಯಾ, ನಾನೇನೇ ತಪ್ಪಿದ್ದು ಹೇಳ್ದೆ? ಅಲ್ಲ ಕಣೆ, ನಮ್ಮನೆ ವಿಚಾರ ಎಲ್ಲ ತೊಗೊಂಡೋಗಿ ನಿಮ್ಮನೆಗೆ ಯಾಕೆ ಹೇಳ್ತೀಯಾ? ನಾವೇನಾದ್ರೂ ನಿನ್ನ ತಮ್ಮ ಕಳ್ಳ ಬೈಕತ್ತಿದ್ದ ಕೈ ಮುರ್ಕೊಂಡಿದ್ದಾನೆ ಅಂತ ಹೇಳಿ ನಮ್ಮ ಸಂಬಂಧಿಕರಿಗೆಲ್ಲ ಹೇಳ್ತೀವ? ಹಾಗೆ ಅಪ್ಪ ನೀನು ಬಾಯಿ ಮುಚ್ಕೊಂಡು ಇರಬೇಕು, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಹೀಗೆ, ಬಾರಮ್ಮ ರೋಹಿಣಿ ಅಂತ ಹೇಳಿ ಹೋಗ್ತಾರೆ. ಮೀನಾ ಬೇಜಾರು ಮಾಡ್ಕೋತಾ ಇರ್ತಾಳೆ. ಇದಿಷ್ಟು ಶನಿವಾರದ ಒಂದು ಪಿಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್.